ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದು Maruti suzuki Versa ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ನಾಲ್ಕು.
ಓನರ್?
ಓನರು ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್?
ಹ್ಞೂ, ರನ್ನಿಂಗ್ ಐತೆ ರೀ F C.
ಹಾಂ.
Re insurance, L P G ಅಲ್ಲ, L P C N G ಐತಿ.
ಸೇಮ್ ಇದೆಯಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಎಂಬತ್ತು ಚಿಲ್ಲರೆ ನೋಡೈತೆ.
Tyre condition?
ಹ್ಞೂ, ಚೆನ್ನಾಗೈತೆ, ಒಂದು ಫಿಫ್ಟಿ ಪರ್ಸೆಂಟ್ ಐತೆ.
ಎಷ್ಟು ಕೊಡ್ತಾ ಮೈಲೇಜ್ ಗಾಡಿ ಇದು?
ಗಾಡಿ ಅದು ನಮ್ಮ ಬ್ರದರ್ದು ಐತೆ. ಸಿ ಎನ್ ಜಿ ಬತ್ತೈತೆ, ಚೆನ್ನಾಗಿ ಬತ್ತೈತೆ.
ಎಷ್ಟು ಸೀಟರ್ ಗಾಡಿ ಇದು?
Seven plus one.
Eight seater.
ಹ್ಞೂ, ಏಟ್ ಸೀಟರ್.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಸಿಸ್ಟಮ್ ಐತೆ, power window, power steering.
ಹ್ಞೂ ಹಾಂ Four into four steering ಬರ್ತದಾ?
ಹ್ಞೂ.
ಫೋರ್ ಇಂಡೋ ಬರ್ತದೆ ಗಾಡಿ?
ಹ್ಞೂ, ಪವರ್ ವಿಂಡೋ ಮುಂದೆ ಫ್ರಂಟು.
Front power window.
ಹ್ಞೂ.
A C system.
Power steering, A C system ಐತೆ.
ಹಾಂ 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 ಎಲ್ಲಿದೆ ಲೊಕೇಶನ್ ಗಾಡಿ?
ಇದು ತುರುವೇಕೆರೆ.
ತುರುವೇಕೆರೆ.
ಹ್ಞೂ, ತುಮಕೂರು ಡಿಸ್ಟಿಕ್ಕು.
ತುಮಕೂರು ಡಿಸ್ಟ್ರಿಕ್ಟಾ?
ಹ್ಞೂ.
ಲೋಕಲ್ ಇರುತ್ತೆ ಗಾಡಿ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು ಹೇಳ್ತಾ ಇದ್ದೀರಾ?
ಹ್ಞೂ, ಸಿ ಎನ್ ಜಿ ಫಿಟ್ಟಿಂಗು.
ಹಾಂ ಹಾಂ
ಹಂಗಾಗಿ ಅದು ಸಿ ಎನ್ ಜಿ ಫಿಟ್ಟಿಂಗೇ ಐವತ್ತು ಸಾವಿರ ಆಗುತ್ತೆ, ನಲ್ವತ್ತೈದು ಸಾವಿರ ಆಗುತ್ತೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಅದೇ ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ.
ಈಗ ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.